ಮಕ್ಕಳೇ, ಇವತ್ತು ನಾವು ಸಂಭ್ರಮ ಶನಿವಾರವನ್ನ ಆಚರಣೆ ಮಾಡ್ತಾ ಇದೀವಿ ಅಲ್ವಾ? ಯಾಕೆ? ಬ್ಯಾಗ್ ರಹಿತ ಮಕ್ಕಳು ಬ್ಯಾಗ್ ಎಂಬ ಹೊರೆಯನ್ನ ಹೊತ್ಕೊಂಡ್ ಬರ್ಬಾರ್ದು, ಮಕ್ಕಳು ಫ್ರೀಯಾಗಿ ಬರ್ಲಿ ಅಂದ್ಬಿಟ್ಟು ಸರ್ಕಾರ ಏನ್ ಮಾಡಿದೆ? ತಿಂಗಳಲ್ಲಿ ಒಂದು ದಿನವನ್ನ, ಮೂರನೇ ಶನಿವಾರವನ್ನ ನಾವು ಏನಂತ ಬರೀ ಹೇಳ್ತೀವಿ? ಸಂಭ್ರಮ ಶನಿವಾರ, ಬ್ಯಾಗ್ ರಹಿತ. ಹಾ, ಇವತ್ತು ನಮ್ಗೆ ಸಿಕ್ಕಿರುವಂತಹ ವಿಷಯ ಯಾವುದು? ರಸ್ತೆ ಸುರಕ್ಷತೆ. ರಸ್ತೆ ಸುರಕ್ಷತೆ ಅಂದ್ರೆ ಈಗ ನಾವೆಲ್ಲರೂ ರಸ್ತೆನಲ್ಲಿ ಓಡಾಡ್ತಾ ಇರ್ತೀವಿ, ವಾಹನಗಳಲ್ಲಿ ಹೋಗ್ತಾ ಇರ್ತೀವಿ. ವಾಹನಗಳಲ್ಲಿ ಹೋಗುವಾಗ ನಾವು ತಲೆ ಮತ್ತು ಕೈಯನ್ನ ಆಚೆ ಹಾಕ್ಬಾರ್ದು. ಯಾಕೆ?
ಅದು
ಯಾರು ಹೋಯ್ತಾರೆ.
ಆ ಕಡೆಯಿಂದ ಬರೋ ವಾಹನ ಏನ್ ಮಾಡುತ್ತೆ? ಹೋಗ್ಬಿಡುತ್ತೆ. ಅದಕ್ಕೆ ನಾವು ತಲೆ ಮತ್ತು ಕೈಯನ್ನ ಆಚೆ ಹಾಕ್ಬಾರ್ದು. ಮತ್ತೆ ವಾಹನ ರಸ್ತೆಯನ್ನ ದಾಟುವಾಗ ನಾವು ಏನ್ ಮಾಡ್ಬೇಕು?
ಸಿಗ್ನಲ್
ಸಿಗ್ನಲ್.
ಏ ಅಲ್ಲ, ಈ ಮಾಮೂಲಿ ರಸ್ತೆಯನ್ನ ದಾಟುವಾಗ ನಾವೇನ್ ಮಾಡ್ಬೇಕು?
ಗಾಡಿ ಬರ್ತದೆ ನೋಡ್ಕೊಂಡು.
ಇದೇನ್ ಹಿಂಗ್ ಸುತ್ತಾ ಇದೀಯ ನೀನು? ಹಾ, ಕಟ್ ಮಾಡು.
ಗಾಡಿ ಬಂತಂದ್ರೆ ನೋಡ್ಕೊಂಡು.
ಸುರಕ್ಷತೆಯ ಬಗ್ಗೆ ಎಲ್ಲಾ ಅಂಶಗಳನ್ನ ತಿಳ್ಕೊಂಡ್ವಿ ಅಲ್ವಾ? ಈಗ ಕೊನೆಯದಾಗಿ ನಾವು ಪ್ರತಿಜ್ಞೆಯನ್ನ ಮಾಡೋಣ. ನಾನು ಹೇಳ್ಕೊಟ್ಟ ಹಾಗೆ ನೀವು ಹೇಳಿ, ಅರ್ಥ ಆಯ್ತಾ? ಭಾರತ ನನ್ನ ದೇಶ, ಎಲ್ಲಾ ಭಾರತೀಯರು ನನ್ನ ಸಹೋದರರು ಸಹೋದರಿಯರು. ನನ್ನ ಸಹೋದರರು ಸಹೋದರಿಯರು. ಇಲ್ಲಿನ ರಸ್ತೆಯ ನಿಯಮಗಳಿಗೆ ನಾನು ಬದ್ಧನಾಗಿರುತ್ತೇನೆ. ನನ್ನ ಸುರಕ್ಷಿತ ಜೀವನಕ್ಕೆ
ನನ್ನ ಸುರಕ್ಷಿತ ಜೀವನಕ್ಕೆ
ನಾನೇ ಹೊಣೆಯಾಗಿರುತ್ತೇನೆ.
ನಾನೇ ಹೊಣೆಯಾಗಿರುತ್ತೇನೆ.
ಇಲ್ಲಿ ನಾನು
ಇಲ್ಲಿ ನಾನು
ಬದುಕಿಸಬಹುದು
ಬದುಕಿಸಬಹುದು
ಸಕಲ ಜೀವರಾಶಿಗಳನ್ನು ಬದುಕಲು
ಸಕಲ ಜೀವರಾಶಿಗಳನ್ನು ಬದುಕಲು ಬರುತ್ತೇನೆ.
ಬರುತ್ತೇನೆ. ಇಲ್ಲಿನ ಸುರಕ್ಷತಾ ನಿಯಮಗಳನ್ನು
ಇಲ್ಲಿನ ಸುರಕ್ಷತಾ ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸಿ ಈ ದೇಶದ
ಚಾಚೂ ತಪ್ಪದೆ ಪಾಲಿಸಿ ಈ ದೇಶದ ಪ್ರಜ್ಞಾವಂತ ಪ್ರಜೆಯಾಗಿ
ಪ್ರಜ್ಞಾವಂತ ಪ್ರಜೆಯಾಗಿ
ನಾನು ನನ್ನ ಜವಾಬ್ದಾರಿಯನ್ನು
ನಾನು ನನ್ನ ಜವಾಬ್ದಾರಿಯನ್ನು ನಿರ್ವಹಿಸುತ್ತೇನೆ ಎಂದು
ನಿರ್ವಹಿಸುತ್ತೇನೆ ಎಂದು ಭಾರತ ಮಾತೆಯನ್ನು
ಭಾರತ ಮಾತೆಯನ್ನು ಮನದಲ್ಲಿ ನೆನೆದು
ಮನದಲ್ಲಿ ನೆನೆದು ಪ್ರಮಾಣೀಕರಿಸುತ್ತೇನೆ.
ಪ್ರಮಾಣೀಕರಿಸುತ್ತೇನೆ.
ಇಂದು ನಾವು
ಇಂದು ನಾವು ಅರಿತುಕೊಂಡಿರುವ
ಅರಿತುಕೊಂಡಿರುವ ವಿಷಯವನ್ನು ನನ್ನ ಸಹಪಾಠಿಗಳು,
ವಿಷಯವನ್ನು ನನ್ನ ಸಹಪಾಠಿಗಳು,
ಶಾಲೆಯ ಹೊರಗಿನ ಸ್ನೇಹಿತರು,
ಶಾಲೆಯ ಹೊರಗಿನ ಸ್ನೇಹಿತರು, ನೆರೆಹೊರೆಯವರು ಮತ್ತು
ನೆರೆಹೊರೆಯವರು ಮತ್ತು ನಮ್ಮ ಕುಟುಂಬದ
ನಮ್ಮ ಕುಟುಂಬದ
ಎಲ್ಲಾ ಸದಸ್ಯರೊಂದಿಗೆ
ಎಲ್ಲ ಸದಸ್ಯರೊಂದಿಗೆ ಹಂಚಿಕೊಂಡು
ಹಂಚಿಕೊಂಡು ಈ ಪ್ರತಿಜ್ಞಾ ವಿಧಿಯನ್ನು ತಿಳಿಸಿ
ಈ ಪ್ರತಿಜ್ಞಾವಿಧಿಯನ್ನು ತಿಳಿಸಿ ಅವರು ಕೂಡ
ಅವರು ಕೂಡ ತಮ್ಮ ತಮ್ಮ ಜವಾಬ್ದಾರಿಗಳನ್ನು
ತಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಲು
ನಿರ್ವಹಿಸಲು ವಿನಂತಿಸಿಕೊಳ್ಳುತ್ತೇನೆ.
ವಿನಂತಿಸಿಕೊಳ್ಳುತ್ತೇನೆ.
ಧನ್ಯವಾದಗಳು ಮಕ್ಕಳ.
ಧನ್ಯವಾದಗಳು ಮಿಸ್.
ಹಾ, ವೆರಿ ಗುಡ್. ಆಫ್ ಮಾಡು.